ದಿವ್ಯ ಕ್ಷೇತ್ರ ದರ್ಶನಕ್ಕೆ Janamatha ದ ವೀಕ್ಷಕರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಕೋಲಾರ ಜಿಲ್ಲೆಯ ಮುಳಬಾಗಿಲಲ್ಲಿ ನಾವಿದ್ದೇವೆ. ಮುಳಬಾಗಿಲು ಅಂತಕ್ಕಂಥದ್ದು ವಿಶೇಷವಾದಂಥ ಒಂದು ದಿವ್ಯ ಕ್ಷೇತ್ರ, ಹನುಮನ ಕ್ಷೇತ್ರ, ಅಂಜನಾದಿ ದೇವಿಯ ತಪಸ್ಸಿನ ಕ್ಷೇತ್ರ. ಮುಳಬಾಗಿಲಿನ ಆಂಜನೇಯ ಸ್ವಾಮಿ ಇಡೀ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ. ಈ ದೇವಸ್ಥಾನ ಬೆಂಗಳೂರಿಂದ ತಿರುಪತಿಗೆ ಹೋಗ್ತಕ್ಕಂಥ ದಾರಿಯಲ್ಲಿರ್ತಕ್ಕಂಥದ್ದು. ತಿರುಪತಿಗೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಹೋಗೋಕ್ಕಿಂತ ಮುಂಚೆ ಈ ಒಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಹೋದಾಗ ನಿಮಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯವಿಲ್ಲದೆ ವೆಂಕಟೇಶ್ವರನ ದರ್ಶನವಾಗಿ ಮತ್ತೆ ಮನೆಗೆ ವಾಪಸ್ಸಾಗಿ ಆರೋಗ್ಯವಾಗಿ ಬರ್ತೀರಾ ಅಂತಕ್ಕಂಥ ಒಂದು ನಂಬಿಕೆಯ ಪ್ರತೀತಿ ಹಲವಾರು ವರ್ಷಗಳಿಂದ ನಡ್ಕೊಂಡ್ಬಂದಿದೆ. ರಾಜ ಮಹಾರಾಜರು ಸಹ ಈ ಪದ್ಧತಿಯನ್ನು ಅನುಸರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಮುಳಬಾಗಿಲಿನ ಆಂಜನೇಯ ಸ್ವಾಮಿ ವಿಶೇಷ. ಇದು ಈಗಿನ ಕಾಲದ ದೇವಸ್ಥಾನ ಅಲ್ಲ, ಮಹಾಭಾರತದ ಕಾಲದಲ್ಲಿ ಈ ಒಂದು ದೇವಸ್ಥಾನ ಸ್ಥಾಪನೆ ಆಗಿದ್ವು ಅಂತಕ್ಕಂಥ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಯಾಕೆ ಅಂತಂದರೆ ಈ ದೇವಸ್ಥಾನದ ಆಂಜನೇಯ ಸ್ವಾಮಿಯನ್ನು ಮಧ್ಯಮ ಪಾಂಡವ ಅಂತಕ್ಕಂಥ ಪ್ರಸಿದ್ಧಿಯಾಗಿರ್ತಕ್ಕಂಥ ಅರ್ಜುನನ ಸ್ಥಾಪನೆ ಮಾಡಿರ್ತಕ್ಕಂಥ ಈ ದೇವಸ್ಥಾನ. ಯಾಕೆಂದರೆ ಅರ್ಜುನನಿಗೆ ಆ ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಇಬ್ಬರು ಮುಖ್ಯರಾಗ್ತಾರೆ. ಒಂದು ಶ್ರೀಕೃಷ್ಣ, ಇನ್ನೊಂದು ರಥ. ರಥ ಯಾಕೆ ಮುಖ್ಯ ಆಗುತ್ತೆ? ರಥದ ಮೇಲೆ ಒಂದು ಹನುಮ ಧ್ವಜ ಇರುತ್ತೆ. ಹನುಮ ಧ್ವಜ ಇದ್ದಾಗ ಅವನಿಗೆ ಯಾವುದೇ ರೀತಿಯ ಶತ್ರುಗಳಿಂದ ತೊಂದರೆ ಆಗೋದಿಲ್ಲ. ಕೃಷ್ಣನೇ ಸಾರಥಿಯಾಗಿರ್ತಕ್ಕಂಥ, ಶ್ರೀಮದ್ ವಿಷ್ಣುವೇ ಸಾರಥಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯುದ್ಧ ಮುಗಿದ ನಂತರ ಒಂದು ರೀತಿಯಲ್ಲಿ ಆ ಕೃಷ್ಣ ತನ್ನ ಅಲ್ಲಿಂದ ಇಳಿತಾನೆ. ನಂತರ ಆ ಧ್ವಜವನ್ನು ಇಳಿಸ್ತಾರೆ. ಧ್ವಜವನ್ನು ಇಳಿಸಿದ ತಕ್ಷಣ ಆ ಒಂದು ಅರ್ಜುನನ ರಥ ಭಸ್ಮ ಆಗುತ್ತೆ. ಆಗ ಗೊತ್ತಾಗುತ್ತೆ ನನ್ನ ರಕ್ಷಣೆ ಮಾಡಿದ್ದು ಆಂಜನೇಯ ಮತ್ತು ಶ್ರೀಕೃಷ್ಣ ಅಂತ. ಆ ಒಂದು ನೆನಪಿನ ಕಾಣಿಕೆಗೋಸ್ಕರ ಅರ್ಜುನನು ಮುಳುಬಾಗಿಲಿನಲ್ಲಿ ಬಂದು ಆಂಜನೇಯ ಸ್ವಾಮಿಯ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾನೆ. ಅದಕ್ಕೆ ಆಂಜನೇಯನ ಇಲ್ಲಿ ಬಂದು ಹೋದಾಗ ಆಂಜನೇಯನಿಗೆ ವಿಶೇಷ ಏನಪ್ಪ ಅಂತಂದರೆ, ಇವನ ಕೈಯಲ್ಲಿ ಅರ್ಜುನ ಖಡ್ಗ ಇದಿರುತ್ತೆ, ಕತ್ತಿ ಇರುತ್ತೆ. ಆ ಕತ್ತಿ ಇಲ್ಲಿರೋದ್ರಿಂದ ಅರ್ಜುನನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮಹಾಭಾರತ ಇತಿಹಾಸ. ನಂತರ ವಿಜಯನಗರ ಸಾಮ್ರಾಜ್ಯದ ದೊರೆಗಳು, ಮೈಸೂರು ಮಹಾರಾಜರ ದೊರೆಗಳು ಎಲ್ಲರೂ ಸಹ ಈ ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮದೇ ಆದಂಥ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿಶೇಷ ಏನಂತಂದರೆ, ಇಲ್ಲಿ ಈ ಆಂಜನೇಯನ ವಿಶೇಷ ಅಂದರೆ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ರೋಗಿಗಳಿರ್ಬೋದು, ಡಿಪ್ರೆಷನ್ನು, ಆ್ಯಂಗ್ಸೈಟಿ, ಈಗ ಮನೋವಿಕಾರಗಳನ್ನು ಹೊಂದಿರತಕ್ಕಂಥ ಹಲವಾರು ಭಕ್ತರು ಬಂದು ಈ ಆಂಜನೇಯ ಸ್ವಾಮಿಗೆ ಹರಿಸ್ಕೊಂಡಿದ್ದೇ ಆದರೆ ಅವರ ಮನೋವಿಕಾರಗಳು ನಾಶವಾಗಿ ಅತ್ಯಂತ ಉತ್ತಮವಾದ ಮನಸ್ಥಿತಿ ಸಿಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಇತಿಹಾಸವಾಗಿರ್ತಕ್ಕಂಥ ವಿಚಾರ. ದಯವಿಟ್ಟು ಈ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆ ಆಂಜನೇಯನ, ಯಾಕೆಂದರೆ ಇವತ್ತು ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯ ಆರಾಧನೆ ಹೆಚ್ಚಾಗ್ತಾ ಇದೆ. ಕಲಿಯುಗದಲ್ಲಿ ಚಿರಂಜೀವಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಆಂಜನೇಯ, ಮುಂದಿನ ಕಲ್ಪದಲ್ಲಿ ಬ್ರಹ್ಮಸ್ಥಾನಕ್ಕೆ ಹೋಗ್ತಕ್ಕಂಥ ಆಂಜನೇಯನ ಒಂದು ಪೂಜೆ ಪುನಸ್ಕಾರ ದರ್ಶನ ಭಾಗ್ಯದಿಂದ ನಿಮ್ಮ ಎಲ್ಲ ಕಷ್ಟಗಳು ನಾಶ ಆಗುತ್ತೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮುಳಬಾಗಿಲಿನ ಆಂಜನೇಯ ಸ್ವಾಮಿಯ ದರ್ಶನಕ್ಕೆ ಬನ್ನಿ.